ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ ಆಯಾ ಪ್ಲಾಟ್ಫಾರ್ಮ್ಸ್ಗೆ ಮಾಹಿತಿಯನ್ನ ಕೊಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ. ನಮಸ್ತೆ. ಹಾಯ್ ಫ್ರೆಂಡ್ಸ್, ದಿನದ ಎಲ್ಲ ಪ್ರಮುಖ ಸುದ್ದಿಯನ್ನು ನಿಮಗೆ ತಲುಪಿಸುವ Masth Magaa ಡಾಟ್ ಕಾಮ್ನ Full News ಗೆ ಸ್ವಾಗತ. ನಾನು Amar Prasad. ದೇಶವನ್ನೇ ಬೆಚ್ಚಿ ಬೀಳಿಸಿದ್ದ ಬೆಂಗಳೂರಿನ Rameshwaram Cafe ಪ್ರಕರಣದಲ್ಲಿ ಮಹತ್ವದ ಬೆಳವಣಿಗೆಗಳಾಗ್ತಾ ಇವೆ. ಭಯೋತ್ಪಾದಕರಿಗೆ ತೀವ್ರ ಹುಡುಕಾಟ ನಡೆಸ್ತಾ ಇರೋ NIA ಈಗ ಇಬ್ಬರು ಶಂಕಿತರ ಫೋಟೋವನ್ನ ರಿಲೀಸ್ ಮಾಡಿದೆ. ಇವರು ಈ ಸ್ಫೋಟದ ಪ್ರಮುಖ ರೂವಾರಿಗಳು ಅಂತ NIA ಹೇಳಿದೆ. ಆ ಪೈಕಿ ಒಬ್ಬನ ಹೆಸರು ಮುಜಾವಿರ್ ಹುಸೇನ್ ಶಜೀಬ್, ಇನ್ನೊಬ್ಬನ ಹೆಸರು ಅಬ್ದುಲ್ ಮತೀನ್ ಅಹಮದ್ ತಾಹಾ ಅಂತ. ಈ ಇಬ್ಬರು ಸುಮಾರು ಮೂರ್ಮೂರು ಅವತಾರಗಳಲ್ಲಿರೋ ಫೋಟೋವನ್ನ NIA ಶೇರ್ ಮಾಡಿದೆ. ಅದರಲ್ಲಿ ಅಬ್ದುಲ್ ಮತೀನ್ ಅನ್ನೋನು ನಾಲ್ಕೈದು ಹೆಸರುಗಳನ್ನ ಇಟ್ಕೊಂಡಿದ್ದ. ಅದರಲ್ಲಿ ವಿಘ್ನೇಶ್ ಮತ್ತು ಸುಮಿತ್ ಅಂತಲೂ ಕೂಡ ಹೆಸರುಗಳನ್ನ ಇಟ್ಕೊಂಡಿದ್ದ ಅಂತ NIA ಹೇಳಿದೆ. ಇದರಲ್ಲಿ ಮುಸಾವಿರ್ ಅನ್ನೋ ಈ ಮನುಷ್ಯ ನಕಲಿ ಗಡ್ಡವನ್ನ ಬಳಸ್ತಾ ಇದ್ದ ಅಂತ ಕೂಡ NIA ಹೇಳಿದೆ. ಈಗ ಇಬ್ಬರ ಮೇಲೂ ತಲಾ ಹತ್ತು ಲಕ್ಷ ರೂಪಾಯಿ ಬಹುಮಾನವನ್ನ ಎಲ್ಲ ಡೀಟೇಲ್ಸ್ನೊಂದಿಗೆ NIA ಅನೌನ್ಸ್ ಮಾಡಿದೆ. ಇವ್ರ ಬಗ್ಗೆ ಮಾಹಿತಿ ಕೊಟ್ಟವರಿಗೆ ಹತ್ತತ್ತು ಲಕ್ಷ ರೂಪಾಯಿ ಬಹುಮಾನ ಕೊಡಲಾಗತ್ತೆ ಅಂತ. ಇನ್ನು ಇತ್ತೀಚೆಗಷ್ಟೇ NIA ಈ ಸ್ಫೋಟದ ವಿಚಾರವಾಗಿ ತನ್ನ ಕಾರ್ಯಾಚರಣೆಯನ್ನ ತೀವ್ರ ಮಾಡಿತ್ತು. ಅದರಂತೆ ಶಿವಮೊಗ್ಗದ ಐದು ವಿವಿಧ ಪ್ರದೇಶಗಳಲ್ಲಿ, ತಮಿಳುನಾಡಿನ ಚೆನ್ನೈ ಸೇರಿದಂತೆ ಒಟ್ಟು ಮೂರು ರಾಜ್ಯಗಳ ಹದಿನೆಂಟು ಪ್ರದೇಶಗಳಲ್ಲಿ ಶಂಕಿತರ ಮನೆ ಮೇಲೆ ದಾಳಿ ಮಾಡಿತ್ತು. ಈ ವೇಳೆ ಇಬ್ಬರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಿತ್ತು. ಸೊ ಆ ವಿಚಾರಣೆ ಬಳಿಕ NIA ಈ ಪ್ರಕರಣದಲ್ಲಿ ಪ್ರಮುಖ ಆರೋಪಿಗಳು ಅಂತ ಇಬ್ಬರನ್ನ ಗುರುತಿಸಿತ್ತು. ಆದ್ರೆ ಅವರಿಬ್ಬರು ಪರಾರಿಯಾಗಿದ್ದಾರೆ. ಹೀಗಾಗಿ ಮಾಹಿತಿ ಕೊಟ್ಟರೆ ಬಹುಮಾನ ಅಂತ NIA ಹೇಳಿದೆ. ಅಂದಹಾಗೆ ಬೆಂಗಳೂರಿನ ಬ್ರೂಕ್ಫೀಲ್ಡ್ನ I T P L ರಸ್ತೆಯಲ್ಲಿರುವ ರಾಮೇಶ್ವರಂ ಕೆಫೆಯಲ್ಲಿ ಮಾರ್ಚ್ ಒಂದನೇ ತಾರೀಕು ಹ್ಯಾಂಡ್ ಬ್ಯಾಗ್ನಲ್ಲಿ ಸ್ಫೋಟಕ ಇಟ್ಟು ಉಡಾಯಿಸಲಾಗಿತ್ತು. ಸ್ಫೋಟದಿಂದಾಗಿ ನೌಕರರು ಮತ್ತು ಗ್ರಾಹಕರು ಸೇರಿದಂತೆ ಒಂಬತ್ತಕ್ಕೂ ಅಧಿಕ ಜನ ಗಾಯಗೊಂಡಿದ್ರು. ಆಸ್ತಿ ಪಾಸ್ತಿಗೂ ಹಾನಿಯಾಗಿತ್ತು. ದೇಶ ಬೆಚ್ಚಿ ಬಿದ್ದಿತ್ತು. ಉತ್ತರ ಪ್ರದೇಶದ ಮತ್ತೊಬ್ಬ ಗ್ಯಾಂಗ್ಸ್ಟರ್ ಇನ್ನಿಲ್ಲ. ಗ್ಯಾಂಗ್ಸ್ಟರ್ ರಾಜಕಾರಣಿ Mukhtar Ansari ಗುರುವಾರ ಜೈಲಲ್ಲೇ ಸಾವನ್ನಪ್ಪಿದ್ದಾರೆ. ಹೃದಯ ಸ್ತಂಭನದಿಂದ ಈತನ ಸಾವಾಗಿದೆ. ಈತನ ಸಾವಿನ ವಿಚಾರ ಯುಪಿಯಲ್ಲಿ ಕೋಲಾಹಲಕ್ಕೆ ಕಾರಣ ಆಗಿದೆ. ಸಮಾಜವಾದಿ ಪಾರ್ಟಿ ನಾಯಕ Akhilesh Yadav ಮುಖ್ತಾರ್ ಸಾವಿನ ಬಗ್ಗೆ ಸುಪ್ರೀಂ ಕೋರ್ಟ್ ಜಸ್ಟಿಸ್ ನೇತೃತ್ವದಲ್ಲಿ ತನಿಖೆ ಆಗಬೇಕು ಅಂತ ಆಗ್ರಹ ಮಾಡಿದ್ರು. ಒಬ್ಬ ವ್ಯಕ್ತಿಯ ಜೀವಕ್ಕೆ ರಕ್ಷಣೆ ಕೊಡೋದು ಸರ್ಕಾರದ ಕೆಲಸ. ಒತ್ತೆಯಾಳು ಅಥವಾ ಕೈದಿಯ ಸಾವು ಜನರಲ್ಲಿ ಕಾನೂನಿನ ಮೇಲಿರೋ ನಂಬಿಕೆಯನ್ನು ಅಳಿಸುತ್ತೆ ಅಂತ ಹೇಳಿದ್ರು.
ಇದಕ್ಕೆ ಬಿಜೆಪಿ ಕೆಂಡವಾಗಿ ರಿಯಾಕ್ಟ್ ಮಾಡಿದೆ. ಸಮಾಜವಾದಿ ಪಾರ್ಟಿ ಸರ್ಕಾರದ ಟೈಮ್ನಲ್ಲಿ ಗಾಜಿಪುರ್, ಜೌನ್ಪುರ್ ಸೇರಿ ಯುಪಿಯ ಹಲವು ನಗರಗಳು ಕ್ರಿಮಿನಲ್ಗಳ ಹಾಟ್ಸ್ಪಾಟ್ ಆಗಿದ್ವು. ಈ ಪಕ್ಷಗಳು ಕೋಮು ಧ್ರುವೀಕರಣಕ್ಕೆ, ಅಂದರೆ ಧರ್ಮಗಳ ಪ್ರತ್ಯೇಕತೆಗೆ, ಸಾಮರಸ್ಯವಿಲ್ಲದ ವಾತಾವರಣಕ್ಕೆ ಕಾರಣ ಆದ್ವು. ಪಿಎಂ ಮೋದಿ ಸರ್ಕಾರ ಎಲ್ಲರನ್ನೂ ಒಳಗೊಂಡ ಸಬಲೀಕರಣದ ಎಫರ್ಟ್ನಿಂದ ಈಗ ಪರಿಸ್ಥಿತಿ ಚೇಂಜ್ ಆಗಿದೆ ಅಂತ ರಿಯಾಕ್ಟ್ ಮಾಡಿದೆ. ಖುದ್ದು ಬಿಜೆಪಿ ಮುಸ್ಲಿಂ ಮುಖಂಡ ಮುಖ್ತಾರ್ ಅಬ್ಬಾಸ್ ನಖ್ವಿ ಈ ಹೇಳಿಕೆ ಕೊಟ್ಟಿದ್ದಾರೆ. ಅಲ್ಲದೆ ಕ್ರಿಮಿನಲ್ Mukhtar Ansari ಜೀವಾವಧಿ ಶಿಕ್ಷೆಗೆ ಗುರಿಯಾಗಿದ್ರೂ ಕೂಡ ಆತನ ಮೇಲೆ ಕಾಳಜಿ ವಹಿಸ್ತಿರೋದು ನೋಡ್ತಾ ಇದ್ರೆ S P, B S P, Congress ಪಾರ್ಟಿಗಳು ಮಾಫಿಯಾಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಿದ್ದು ಸ್ಪಷ್ಟವಾಗಿ ಕಾಣಿಸುತ್ತೆ ಅಂತ ಬಿಜೆಪಿ ಹೇಳಿದೆ. ಏನು ಜೈಲಲ್ಲಿದ್ದ ಮುಖ್ತಾರ್ ಅನ್ಸಾರಿಗೆ ರಂಜಾನ್ ಉಪವಾಸ ಮುಗಿಸಿದ ನಂತರ ಆರೋಗ್ಯ ಹಾಳಾಗಿತ್ತು. ಆಗ ಆತನನ್ನ ಆಸ್ಪತ್ರೆಗೆ ರವಾನೆ ಮಾಡಲಾಯಿತು. ಆದರೆ ಆಸ್ಪತ್ರೆಗೆ ತಲುಪುವ ಹೊತ್ತಿಗೆ ಈತ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದ. ನಂತರ ವೈದ್ಯರು ಈತ ಕಾರ್ಡಿಯಾಕ್ ಅರೆಸ್ಟ್ನಿಂದ, ಅಂದ್ರೆ ಹೃದಯ ಸ್ತಂಭನದಿಂದ ಮೃತಪಟ್ಟಿದ್ದಾನೆ ಅಂತ ಹೇಳಿದ್ದಾರೆ. ಆದರೆ ಈತನ ಪುತ್ರ ಉಮರ್ ಅನ್ಸಾರಿ, ನಮ್ಮ ತಂದೆಗೆ ಜೈಲಲ್ಲಿ ವಿಷ ಹಾಕಲಾಗಿದೆ, ಸ್ಲೋ ಪಾಯ್ಸನ್ ಕೊಟ್ಟು ಇವ್ರನ್ನ ಮುಗಿಸಲಾಗಿದೆ ಅಂತ ಆರೋಪ ಮಾಡಿದ್ರು. ಇದರ ಬೆನ್ನಲ್ಲೇ ಕೋರ್ಟ್ ತನಿಖೆಗೆ ಆದೇಶ ಕೊಟ್ಟಿದೆ. ಒಂದು ತಿಂಗಳಲ್ಲಿ ರಿಪೋರ್ಟ್ ಕೊಡುವಂತೆ ಸೂಚಿಸಿದೆ. ಶನಿವಾರ ಈತನ ದೇಹದ ಮರಣೋತ್ತರ ಪರೀಕ್ಷೆ ನಡೆಯುತ್ತೆ ಅಂತ ಗೊತ್ತಾಗಿದೆ. ಮರಣೋತ್ತರ ಪರೀಕ್ಷೆಯಲ್ಲಿ ಕ್ಲಿಯರ್ ಆಗುತ್ತೆ ವಿಚಾರ. ಇನ್ನು ಐದು ಬಾರಿ ಸಮಾಜವಾದಿ ಪಾರ್ಟಿಯಿಂದ ಎಂಎಲ್ಎ ಆಗಿದ್ದ ಈತನ ಮೇಲೆ ಅರವತ್ತಕ್ಕೂ ಅಧಿಕ ಪೆಂಡಿಂಗ್ ಕ್ರಿಮಿನಲ್ ಕೇಸ್ಗಳಿದ್ವು. ಅರವತ್ತಕ್ಕೂ ಅಧಿಕ. ಎರಡು ಸಾವಿರದ ಐದರಿಂದ ಈತ ಜೈಲು ವಾಸದಲ್ಲಿದ್ದ. ಈತನಿಗೆ ಅರವತ್ತು ವರ್ಷ ವಯಸ್ಸಾಗಿತ್ತು. ಈತ ಪೀಕ್ನಲ್ಲಿದ್ದಾಗ ಓಪನ್ ಜೀಪ್ನಲ್ಲಿ ಮಷಿನ್ ಬಂದೂಕುಗಳನ್ನು ಇಟ್ಕೊಂಡು ತಿರುಗಾಡ್ತಾ ಇದ್ದ. ಬಿಜೆಪಿ ಎಂಎಲ್ಎ ಒಬ್ಬರನ್ನ ಹತ್ಯೆ ಮಾಡೋಕೆ ಸುಪಾರಿ ಕೂಡ ಕೊಟ್ಟಿದ್ದ. ಆ ಹತ್ಯೆಯಲ್ಲಿ ಸುಮಾರು ಐನೂರು ಗುಂಡುಗಳು ಫೈರ್ ಮಾಡಲಾಗಿತ್ತು. ಈ ಟೈಮ್ನಲ್ಲಿ ಶೈಲೇಂದ್ರ ಸಿಂಗ್ ಅನ್ನೋ ಪೊಲೀಸ್ ಅಧಿಕಾರಿಯೊಬ್ಬರು ಈತನನ್ನ ಬಂಧಿಸಿ ಬಂದೂಕು ವಶಪಡಿಸಿಕೊಂಡು ಭಯೋತ್ಪಾದನಾ ತಡೆ ಕಾಯ್ದೆ ಅಥವಾ ಪೋಟಾ ಅಡಿಯಲ್ಲಿ ಈತನ ಮೇಲೆ ಕೇಸ್ ಹಾಕಿದ್ರು. ಆಮೇಲೆ ಶೈಲೇಂದ್ರ ಸಿಂಗ್ ಅವರು ರಾಜಕೀಯ ಒತ್ತಡದಿಂದ ರಾಜೀನಾಮೆ ಕೂಡ ಕೊಡಬೇಕಾಗಿ ಬಂದಿತ್ತು. ಮಹತ್ವದ ಬೆಳವಣಿಗೆಯಲ್ಲಿ ಎಚ್ ಎ ಎಲ್ನ ನೂತನ Tejas M K one A ಯುದ್ಧ ವಿಮಾನದ ಮೊದಲ ಹಾರಾಟ ಕಾರ್ಯಾಚರಣೆ ಬೆಂಗಳೂರಲ್ಲಿ ನಡೆದಿದೆ. ನಿವೃತ್ತ chief test pilot group captain K K Venugopal ನೇತೃತ್ವದಲ್ಲಿ ಹದಿನೆಂಟು ನಿಮಿಷಗಳ ಕಾಲ Tejas M K one A ಯಶಸ್ವಿ ಹಾರಾಟ ನಡೆಸಿದೆ. ಏರ್ಕ್ರಾಫ್ಟ್ನ L A five zero three three ಶ್ರೇಣಿಯ ವಿಮಾನದ ಪರೀಕ್ಷೆ ಮಾಡಲಾಗಿದೆ. ಈ ಮೂಲಕ ವಾಯುಸೇನೆಗೆ ಇನ್ನಷ್ಟು ಬಲ ಸಿಗುವ ಸೂಚನೆ ಸಿಕ್ಕಿದೆ. ಕಳೆದ ನವೆಂಬರ್ನಲ್ಲಿ ನ್ಯಾಷನಲ್ ಏರೋಸ್ಪೇಸ್ ಲ್ಯಾಬೊರೇಟರಿ ಮತ್ತು Council of Science and Industrial Research ಮಧ್ಯೆ ಈ ವಿಮಾನ ಅಭಿವೃದ್ಧಿಗೆ ಒಪ್ಪಂದ ಮಾಡಿಕೊಳ್ಳಲಾಗಿತ್ತು. ಅದರಂತೆ ಈಗ ಈ ವಿಮಾನ ರೆಡಿಯಾಗಿ ಮೊದಲ ಹಾರಾಟವನ್ನು ಕೂಡ ನಡೆಸಿದೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಂಬತ್ಮೂರು ಎಂ ಕೆ ಒನ್ ಎ ವಿಮಾನಗಳ ನಿಯೋಜನೆಗೆ ಸುಮಾರು ನಲವತ್ತೆಂಟು ಸಾವಿರ ಕೋಟಿ ಮೌಲ್ಯದ ಪ್ರಾಜೆಕ್ಟ್ ಅನ್ನು ಎಚ್ ಎಲ್ಗೆ ಕೊಡಲಾಗಿದೆ. ಈ ವರ್ಷ ಮೂರು ವಿಮಾನಗಳು ಸೇನೆ ಸೇರಿಕೊಳ್ಳೋ ನಿರೀಕ್ಷೆ ಇದೆ. ಹಳೆಯ Tejas ಎಂ ಕೆ ಒನ್ಗೆ ಹೋಲಿಸಿದರೆ ಇದರಲ್ಲಿ ಸುಧಾರಿತ A E S A radar ಇದೆ. High performance flight control computer system ಇದೆ. ಹೊಸ ಎಲೆಕ್ಟ್ರಾನಿಕ್ ವಾರ್ಫೇರ್ ಸೂಟ್, ಅಪ್ಡೇಟೆಡ್ ಏವಿಯಾನಿಕ್ಸ್ಗಳಿವೆ. ಲೋಕಸಭಾ ಚುನಾವಣೆಯಲ್ಲಿ ರಾಜ್ಯದಲ್ಲಿ ಬಿಜೆಪಿಯೊಂದಿಗೆ ಮೈತ್ರಿ ಮಾಡಿಕೊಂಡಿರೋ ಜೆಡಿಎಸ್ ಇದೀಗ ಮೂರು ಲೋಕಸಭಾ ಕ್ಷೇತ್ರಗಳಿಗೂ ತನ್ನ ಅಭ್ಯರ್ಥಿಗಳನ್ನು ಅನೌನ್ಸ್ ಮಾಡಿದೆ. ಮುಖ್ಯವಾಗಿ ಮಂಡ್ಯದಿಂದ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಕಣಕ್ಕಿಳಿಯಲಿದ್ದಾರೆ. ಜೊತೆಗೆ ಹಾಸನದಿಂದ ಹಾಲಿ ಸಂಸದ ಪ್ರಜ್ವಲ್ ರೇವಣ್ಣ ಹಾಗೂ ಕೋಲಾರದಿಂದ ಮಲ್ಲೇಶ್ ಬಾಬು ಸ್ಪರ್ಧೆ ಮಾಡೋದು ಫಿಕ್ಸ್ ಆಗಿದೆ. ಸಿಎಂ ಸಿದ್ದರಾಮಯ್ಯ ಪುತ್ರ ಯತೀಂದ್ರ ಸಿದ್ದರಾಮಯ್ಯ ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ಬಗ್ಗೆ ಆಕ್ಷೇಪಾರ್ಹ ಹೇಳಿಕೆ ನೀಡಿ ಟೀಕೆಗೆ ಗುರಿಯಾಗಿದ್ದಾರೆ. ಕಾರ್ಯಕರ್ತರ ಸಭೆಯೊಂದರ ವೇಳೆ ಯತೀಂದ್ರ ಗೃಹ ಮಂತ್ರಿ ಅಮಿತ್ ಶಾರನ್ನ ಗೂಂಡಾ, ರೌಡಿ, ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಇದೆ, ಅಮಿತ್ ಶಾ ಗುಜರಾತ್ನಲ್ಲಿ ನರಮೇಧ ಮಾಡಿದ್ದಾರೆ ಅಂತ ಹೇಳಿದ್ದಾರೆ. ಈ ವಿಚಾರವಾಗಿ ರಾಜ್ಯ ಬಿಜೆಪಿ ಆಕ್ರೋಶ ಹೊರಹಾಕಿದೆ. ಯತೀಂದ್ರ ತಂದೆ ಹೆಸರು ಹೇಳ್ಕೊಂಡು ರಾಜಕೀಯಕ್ಕೆ ಬಂದಂತ ಮನುಷ್ಯ, ಅಮಿತ್ ಶಾ ಬೂತ್ ಮಟ್ಟದಲ್ಲಿ ಕೆಲಸ ಮಾಡಿರೋರು ಅಂತ ಸಿಟಿ ರವಿ ತಿರುಗೇಟು ಕೊಟ್ಟಿದ್ದಾರೆ. ಅಲ್ಲದೆ ಯತೀಂದ್ರ ವಿರುದ್ಧ ಚುನಾವಣಾ ಆಯೋಗಕ್ಕೆ ದೂರು ಕೊಡೋದಾಗಿ ಬಿಜೆಪಿ ಹೇಳಿದೆ. ಮತ್ತೊಂದು ಕಡೆ ಬಿಜೆಪಿ ಜೆಡಿಎಸ್ ಮೈತ್ರಿ ವಿಚಾರವಾಗಿ ಮಾಜಿ ಸಿಎಂ ಕುಮಾರಸ್ವಾಮಿ ಮಹತ್ವದ ಹೇಳಿಕೆ ಕೊಟ್ಟಿದ್ದಾರೆ. ಬಿಜೆಪಿಯೊಂದಿಗೆ ಮಾಡಿಕೊಂಡಿರೋ ಮೈತ್ರಿ ತಾತ್ಕಾಲಿಕ ಅಲ್ಲ, ಲೋಕಸಭಾ ಎಲೆಕ್ಷನ್ ಬಳಿಕವೂ ಇರುತ್ತೆ. ಮೈತ್ರಿಗೆ ಭದ್ರ ಬುನಾದಿ ಹಾಕಿದ್ರೆ ಕಾಂಗ್ರೆಸ್ ಗೆಲುವು ಸಾಧ್ಯನೇ ಇಲ್ಲ ಅಂತ ಎಚ್ ಡಿ ಕುಮಾರಸ್ವಾಮಿ ಹೇಳಿದ್ದಾರೆ. ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ ಕಾಂಗ್ರೆಸ್ ಪಾರ್ಟಿಗೆ ಶಾಕ್ ಮೇಲೆ ಶಾಕ್ ಕೊಡ್ತಾ ಇದೆ. ಈಗ ಫ್ರೆಶ್ ಆಗಿ ಬರೋಬ್ಬರಿ ಸಾವಿರದ ಎಂಟುನೂರು ಕೋಟಿ ರೂಪಾಯಿ ಟ್ಯಾಕ್ಸ್ ವಿಚಾರವಾಗಿ ತೆರಿಗೆ ಇಲಾಖೆ ಕಾಂಗ್ರೆಸ್ಗೆ ನೋಟಿಸ್ ಕೊಟ್ಟಿದೆ. ಈ ಹಿಂದಿನ ಹಳೆಯ I T ನೋಟಿಸ್ಗಳನ್ನು ಪ್ರಶ್ನಿಸಿ ಕಾಂಗ್ರೆಸ್ ಸಲ್ಲಿಸಿದ ಅರ್ಜಿಯನ್ನ ದಿಲ್ಲಿ ಹೈಕೋರ್ಟ್ ರಿಜೆಕ್ಟ್ ಮಾಡಿತ್ತು. ಇದರ ಬೆನ್ನಲ್ಲೇ ಇಲಾಖೆ ಈಗ ಕಾಂಗ್ರೆಸ್ಗೆ ಈ ಹೊಸ ನೋಟಿಸ್ ಕೊಟ್ಟಿದೆ. ಇದರಲ್ಲಿ ಎರಡ್ ಸಾವಿರದ ಹದಿನೇಳು ಹದಿನೆಂಟರಿಂದ ಇಪ್ಪತ್ತು ಇಪ್ಪತ್ತೊಂದರ ವರ್ಷಕ್ಕೆ ಬಾಕಿ ಉಳಿದಿರುವ ಆದಾಯ ತೆರಿಗೆ ಹಣ, ಅದಕ್ಕೆ ಬಡ್ಡಿ ಮತ್ತು ದಂಡ ಸೇರಿ ಸಾವಿರದ ಎಂಟುನೂರ ಇಪ್ಪತ್ಮೂರು ಕೋಟಿ ರೂಪಾಯಿ ಪೇ ಮಾಡಬೇಕು ಅಂತ ಉಲ್ಲೇಖ ಮಾಡಿದೆ. ಈ ವಿಚಾರವಾಗಿ ಕಾಂಗ್ರೆಸ್ ಮೇಲೆ ಕೇಂದ್ರ ಸರ್ಕಾರ ತೆರಿಗೆ ಭಯೋತ್ಪಾದನೆ ಮಾಡ್ತಾ ಇದೆ ಅಂತ ಆರೋಪಿಸಿದೆ. ಅಲ್ಲದೆ I T ಇಲಾಖೆ ಬಿಜೆಪಿಗೆ ನಾಲ್ಕು ಸಾವಿರದ ಆರುನೂರು ಕೋಟಿ ರೂಪಾಯಿ ದಂಡ ಹಾಕಬೇಕು ಅಂತ ಕಾಂಗ್ರೆಸ್ ಆಗ್ರಹ ಮಾಡಿದೆ. ಲೋಕಸಭಾ ಚುನಾವಣೆಗೆ ಬಿಹಾರದಲ್ಲಿ I N D I A seat ಹಂಚಿಕೆ ಪ್ರಕ್ರಿಯೆಯನ್ನು ಅಂತಿಮಗೊಳಿಸಿದ್ದಾರೆ. ಒಟ್ಟು ನಲವತ್ತು ಲೋಕಸಭಾ ಸ್ಥಾನಗಳಿರೋ ಬಿಹಾರದ ಇಪ್ಪತ್ತಾರು ಸ್ಥಾನಗಳಲ್ಲಿ ಲಾಲು ಯಾದವರ ಆರ್ ಜೆ ಡಿ ಸ್ಪರ್ಧೆ ಮಾಡುತ್ತೆ. ಒಂಬತ್ತು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್, ಇನ್ನುಳಿದ ಐದು ಕಡೆ ಎಡಪಕ್ಷಗಳ ಅಭ್ಯರ್ಥಿಗಳು ಕಣಕ್ಕಿಳಿತಾರೆ. ಬಿಹಾರದಲ್ಲಿ ಏಪ್ರಿಲ್ ಹತ್ತೊಂಬತ್ತರಿಂದ ಜೂನ್ ಒಂದರವರೆಗೆ ಏಳು ಹಂತಗಳಲ್ಲೂ ಮತದಾನ ನಡೆಯುತ್ತೆ. ಜೂನ್ ನಾಲ್ಕಕ್ಕೆ ರಿಸಲ್ಟ್ ಬರುತ್ತೆ. ಲೋಕಸಭಾ ಚುನಾವಣೆ ಅನೌನ್ಸ್ ಆದಾಗಿನಿಂದ ಇಲ್ಲಿವರೆಗೆ ಸಿ ವಿಜಿಲ್ ಆ್ಯಪ್ ಮೂಲಕ ಎಪ್ಪತ್ತೊಂಬತ್ತು ಸಾವಿರಕ್ಕೂ ಅಧಿಕ ನೀತಿ ಸಂಹಿತೆ ಉಲ್ಲಂಘನೆ ಕೇಸ್ಗಳು ದಾಖಲಾಗಿವೆ ಅಂತ ಚುನಾವಣಾ ಆಯೋಗ ಹೇಳಿದೆ. ಹಿಂದೂ ಮಹಾಸಾಗರ ಹಾಗೂ ದಕ್ಷಿಣ ಚೀನಾ ಸಮುದ್ರಗಳಲ್ಲಿ ಗಸ್ತು ತಿರುಗ್ತಾ ಇರೋ ಅಮೆರಿಕ ಹಾಗೂ ಬ್ರಿಟನ್ ಹಡಗುಗಳಿಗೆ ಭಾರತ ಈಗ ಮೇಂಟೆನೆನ್ಸ್ ಸೆಂಟರ್ ಆಗಿದೆ. ಇತ್ತೀಚೆಗೆ ಯುಕೆನ ಎರಡು ವಾರ್ಶಿಪ್ಗಳು ಚೆನ್ನೈ ಬಳಿ ಕಟ್ಟುಪಲ್ಲಿಯಲ್ಲಿ ಎಲ್ ಎನ್ ಟಿ ಶಿಪ್ಯಾರ್ಡ್ನಲ್ಲಿ ಲಂಗರು ಹಾಕಿವೆ. ಇದೇ ಮೊದಲ ಬಾರಿಗೆ ಯುಕೆ ವಾರ್ಶಿಪ್ಗಳು ಭಾರತಕ್ಕೆ ಮೇಂಟೆನೆನ್ಸ್ಗೆ ಬಂದಿರುವುದು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಭಾರತ ಯುಕೆ ಮಧ್ಯೆ ಏರ್ಪಟ್ಟ ಲಾಜಿಸ್ಟಿಕಲ್ ಶೇರಿಂಗ್ ಅಗ್ರಿಮೆಂಟ್ ಅಂಗವಾಗಿ ಈ ಎಲ್ಲ ನಡೀತಾ ಇದೆ ಈ ರೀತಿಯ ಬೆಳವಣಿಗೆಗಳು. ಇನ್ನು ಈಗಾಗಲೇ ಅಮೆರಿಕದ U S N S Salvor ವಾರ್ಶಿಪ್ನ maintenance ಕೆಲಸ ಕೂಡ ಭಾರತದಲ್ಲಿ ನಡೀತಾ ಇದೆ. ದಿಲ್ಲಿಯ ಪಾಕ್ ರಾಯಭಾರ ಕಚೇರಿಯಲ್ಲಿ ಆಯೋಜನೆ ಮಾಡಲಾಗಿದ್ದ ಪಾಕ್ ರಾಷ್ಟ್ರೀಯ ದಿನಾಚರಣೆ ಕಾರ್ಯಕ್ರಮ ಇತ್ತು. ಕೇಂದ್ರ ಸರ್ಕಾರದ ಅಧಿಕಾರಿಗಳು ಗೈರು ಹಾಜರಾಗಿದ್ದಾರೆ. ವಾಡಿಕೆಯಂತೆ ಪಾಕ್ನ ಹೈಕಮಿಷನರ್ ವಿದೇಶಾಂಗ ಸಚಿವಾಲಯಕ್ಕೆ ಆಮಂತ್ರಣವನ್ನು ಕೊಟ್ಟಿದ್ರು. ಆದರೆ ಅಧಿಕಾರಿಗಳು ಕಾರ್ಯಕ್ರಮಕ್ಕೆ ಹಾಜರಾಗಿಲ್ಲ. ಈ ಮೂಲಕ ಉಭಯ ದೇಶಗಳ ನಡುವಿನ ಉದ್ವಿಗ್ನತೆ ಹೆಚ್ಚಿರೋ ಟೈಮ್ನಲ್ಲಿ ನಾವು ನಿಮ್ಮ ಫಂಕ್ಷನ್ಗೂ ಬರಲ್ಲ ಅಂತ ಭಾರತ ಸಂದೇಶ ರವಾನೆ ಮಾಡಿದೆ. ಚುನಾವಣೆ ಟೈಮ್ನಲ್ಲೇ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ I L O ಭಾರತದ ಎಂಪ್ಲಾಯ್ಮೆಂಟ್ Rate ಬಗ್ಗೆ ರಿಪೋರ್ಟ್ ರಿಲೀಸ್ ಮಾಡಿದೆ. ಈ ರಿಪೋರ್ಟ್ನಲ್ಲಿ ಒಂದಷ್ಟು ಬಹಳ ಕಳವಳಕಾರಿ ಅಂಶಗಳಿವೆ. ನೌಕರಿ ಇಲ್ದಿರೋರ ಪೈಕಿ ಎಂಬತ್ಮೂರು ಪರ್ಸೆಂಟ್ ಯುವ ಜನತೆನೇ ಇದ್ದಾರೆ ಅಂತ ಹೇಳಿದ್ದಾರೆ. ಕನಿಷ್ಠ ಹೈಸ್ಕೂಲ್ ಮುಗಿಸಿ ನಿರುದ್ಯೋಗಿಗಳಾಗಿರೋ ಜನರ ದರ ಎರಡು ಸಾವಿರನೇ ಇಸವಿಯ ಮೂವತ್ತೈದು ಪಾಯಿಂಟ್ ಎರಡು ಪರ್ಸೆಂಟ್ನಿಂದ ಡಬಲ್ ಆಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅರವತ್ತೈದು ಪಾಯಿಂಟ್ ಏಳು ಪರ್ಸೆಂಟ್ಗೆ ರೀಚ್ ಆಗಿದೆ ಅಂತ I L O ಹೇಳಿದೆ. ಹೈಸ್ಕೂಲ್ ಮುಗಿಸಿ ಶಿಕ್ಷಣ ಬಿಡೋರ ಸಂಖ್ಯೆ ಜಾಸ್ತಿಯಾಗಿದೆ. ಭಾರತದ ಹೆಚ್ಚಿನ ಸಂಖ್ಯೆಯ ಯುವಕರಿಂದ ದೇಶ ಪಡಿಬೋದಾಗಿದ್ದ ಡೆಮೋಗ್ರಾಫಿಕ್ ಡಿವಿಡೆಂಡ್ ಅಥವಾ ಜನಸಂಖ್ಯಾ ಲಾಭಾಂಶ ಕೂಡ ಕಮ್ಮಿಯಾಗುತ್ತೆ. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೇಳು ಪರ್ಸೆಂಟ್ ಇದ್ದ ದೇಶದ ಯುವಕರ ಪಾಪ್ಯುಲೇಷನ್ ಎರಡು ಸಾವಿರದ ಮೂವತ್ತಾರಕ್ಕೆ ಇಪ್ಪತ್ಮೂರು ಪರ್ಸೆಂಟ್ಗೆ ಇಳಿಯುತ್ತೆ ಅಂತ I L O ಹೇಳಿದೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ನೌಕರಿ ಇಲ್ಲದೆ ಇರೋ, ಜಾಬ್ ಇಲ್ಲದೆ ಇರೋ ನಿರುದ್ಯೋಗಿಗಳು ಎಂಬತ್ಮೂರು ಪರ್ಸೆಂಟ್ ಯುವಕರಿದ್ದಾರೆ ಅಂತ ಇದೆಯಲ್ಲ, ಇದರಲ್ಲಿ ಅರ್ಧಕ್ಕರ್ಧ ಯುವಕರು ಉದ್ಯೋಗ ಪಡೆಯೋಕೆ ಪ್ರಯತ್ನನೇ ಪಡ್ತಾ ಇಲ್ಲ, ಜಾಬನ್ನ ಅವರು ಬಯಸ್ತಾನೆ ಇಲ್ಲ, ಕೆಲಸ ಮಾಡೋಕ್ಕೇನೆ ಬಯಸ್ತಾ ಇಲ್ಲ ಅನ್ನೋ ಅಂಶವನ್ನ ಕೂಡ ಇದು ಉಲ್ಲೇಖ ಮಾಡಿದೆ. ಚುನಾವಣಾ ಬಾಂಡ್ಗಳ ವಿಚಾರವಾಗಿ ಒಂದೊಂದೇ ಮಾಹಿತಿ ಬರ್ತಾ ಇದೆ. ಚುನಾವಣಾ ಬಾಂಡ್ ಖರೀದಿ ನಂತರ ಡಿ ಎಲ್ ಎಫ್ ಕಂಪನಿ ಮೇಲಿದ್ದ ಕೇಸನ್ನ ಹರಿಯಾಣ ಸರ್ಕಾರ ಕ್ಲೋಸ್ ಮಾಡಿತ್ತು ಅನ್ನೋ ವಿಚಾರ ಈಗ ಬೆಳಕಿಗೆ ಬರ್ತಾ ಇದೆ. ಗುರುಗ್ರಾಮದ ಲ್ಯಾಂಡ್ ಡೀಲ್ ಒಂದರ ವಿಚಾರವಾಗಿ ಡಿ ಎಲ್ ಎಫ್ ಗ್ರೂಪ್ನ ರಾಬರ್ಟ್ ವಾದ್ರಾ, ಅಂದ್ರೆ ಕಾಂಗ್ರೆಸ್ ನಾಯಕಿ ಪ್ರಿಯಾಂಕಾ ವಾದ್ರಾರ ಹಸ್ಬೆಂಡ್ ರಾಬರ್ಟ್ ವಾದ್ರಾ ಅವ್ರ ಮೇಲೆ ಹರಿಯಾಣ ಪೊಲೀಸರು ಕೇಸ್ ಹಾಕಿದ್ರು. ಆದರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಏಪ್ರಿಲ್ನಲ್ಲಿ ಹರಿಯಾಣ ಬಿಜೆಪಿ ಸರ್ಕಾರ ಕೋರ್ಟ್ನಲ್ಲಿ ವಾದ್ರಾ ಡೀಲ್ಗಳಲ್ಲಿ ಯಾವುದೇ ಅಕ್ರಮ ನಡೆದಿರೋ ಬಗ್ಗೆ ಎವಿಡೆನ್ಸ್ ಇಲ್ಲ ಅಂತ ವಾದ್ರಾಗೆ ರಿಲೀಫ್ ಸಿಕ್ಕಿತ್ತು. ಆದರೆ ಈಗ ಎಲೆಕ್ಟ್ರಲ್ ಬಾಂಡ್ಗಳ ಡೇಟಾದಲ್ಲಿ ಅಕ್ಟೋಬರ್ ಎರಡ್ ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ನವೆಂಬರ್ವರೆಗೆ ಡಿ ಎಲ್ ಎಫ್ ಗ್ರೂಪ್ ಬಿಜೆಪಿಗೆ ನೂರ ಎಪ್ಪತ್ತು ಕೋಟಿ ರೂಪಾಯಿ ದೇಣಿಗೆ ಕೊಟ್ಟಿರೋ ಮಾಹಿತಿ ಸಿಕ್ಕಿದೆ. ಅಲ್ಲದೆ ಬಿಜೆಪಿ ಬಿಟ್ಟರೆ ಇನ್ಯಾವ ಪಕ್ಷಕ್ಕೂ ಈ ಸಂಸ್ಥೆ ದೇಣಿಗೆಯನ್ನ ಕೊಟ್ಟಿಲ್ಲ. ಮಹತ್ವದ ಬೆಳವಣಿಗೆಯಲ್ಲಿ ಭಾರತದ ಟಾಪ್ ಉದ್ಯಮಿಗಳು ನಂಬರ್ ಒನ್ ಹಾಗೂ ನಂಬರ್ ಟೂ ಅಂಬಾನಿ ಮತ್ತು ಅದಾನಿ ಮೊದಲ ಬಾರಿಗೆ ಬಿಸ್ನೆಸ್ನಲ್ಲಿ ಕೈ ಜೋಡಿಸಿದ್ದಾರೆ. ಅದಾನಿ ಸಮೂಹ ಒಡೆತನದ ಮಹಾನ್ ಎನರ್ಜನ್ ಯೂನಿಟ್ನಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಇಪ್ಪತ್ತಾರು ಪರ್ಸೆಂಟ್ ಷೇರುಗಳನ್ನು ಖರೀದಿ ಮಾಡೋಕೆ ಮುಂದಾಗಿದೆ. ಈ ವಿಚಾರವನ್ನು ಎರಡೂ ಕಂಪನಿಗಳು ಕೂಡ ಬಹಿರಂಗಪಡಿಸಿವೆ. ಈ ಷೇರುಗಳ ಮೌಲ್ಯ ಸುಮಾರು ಐವತ್ತು ಕೋಟಿ ರೂಪಾಯಿ ಇದೆ. ಈ ಯೂನಿಟ್ನ ಬಳಕೆಗಾಗಿ ಮಧ್ಯಪ್ರದೇಶದಿಂದ ಐನೂರು ಮೆಗಾವ್ಯಾಟ್ ವಿದ್ಯುತ್ ಪಡೆಯೋದಾಗಿ ಕಂಪನಿ ಹೇಳಿದೆ. ಸುಮಾರು ಇಪ್ಪತ್ತು ವರ್ಷಗಳಿಗೆ ಅನ್ವಯ ಆಗುವಂತೆ ಈ ಕಂಪನಿಗಳು ಒಪ್ಪಂದ ಮಾಡಿಕೊಂಡಿವೆ. ಏನೋ ಕಳೆದ ಆರ್ಥಿಕ ವರ್ಷದಲ್ಲಿ ಮಾರ್ಕೆಟ್ನ ಎಲ್ಲ ಇಂಡೆಕ್ಸ್ಗಳ ಪೈಕಿ Nifty ರಿಯಾಲ್ಟಿ ಇಂಡೆಕ್ಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಈ ವರ್ಷ ರಿಯಾಲ್ಟಿ ಇಂಡೆಕ್ಸ್ಗೆ ಬರೋಬ್ಬರಿ ನೂರ ಮೂವತ್ತ್ಮೂರು ಪರ್ಸೆಂಟ್ ಲಾಭ ಬಂದಿದೆ. ಮುಖ್ಯವಾಗಿ ಸೋಬಾ ಡೆವಲಪರ್ಸ್ ಮೂರು ಪಟ್ಟು ಬೆಳವಣಿಗೆ ಕಂಡು ಟಾಪ್ನಲ್ಲಿದೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದ ಆರಂಭದಿಂದ, ಅಂದರೆ ಏಪ್ರಿಲ್ ಒಂದರಿಂದ ಈ ಇನ್ಶೂರೆನ್ಸ್ ಕಡ್ಡಾಯ ಅಂತ I R D A I ಹೇಳಿದೆ. ಲೈಫ್, ಹೆಲ್ತ್ ಹಾಗೂ ಜನರಲ್ ಇನ್ಶೂರೆನ್ಸ್ ಸೇರಿ ಎಲ್ಲ ಇನ್ಶೂರೆನ್ಸ್ಗಳು ಇನ್ನು ಮುಂದೆ ಎಲೆಕ್ಟ್ರಾನಿಕ್ ಆಗಿ ಅಥವಾ ಡಿಜಿಟಲ್ ಆಗಿ ಇಶ್ಯೂ ಆಗಲೇಬೇಕು ಅಂತ I R D A I ಹೇಳಿದೆ. ಅಲ್ಲದೆ ಎಲ್ಲ ಪಾಲಿಸಿಗಳನ್ನು ಗ್ರಾಹಕರು ಇ ಇನ್ಶೂರೆನ್ಸ್ ಅಕೌಂಟ್ ಅಥವಾ ಇ ಐ ಎ ಅನ್ನೋ ಆನ್ಲೈನ್ ಪ್ಲಾಟ್ಫಾರ್ಮ್ನಲ್ಲಿ ಮ್ಯಾನೇಜ್ ಮಾಡಬಹುದು ಅಂತ ಹೇಳಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ Full News. ನಾವು ಕುಯ್ದಿಲ್ಲ, ಎಳೆದಿಲ್ಲ, ಕಿರ್ಚಾಡಿಲ್ಲ, ಕೇವಲ ಸುದ್ದಿಯನ್ನ ಸುದ್ದಿಯ ರೀತಿಯಲ್ಲಿ ನಿಮಗೆ ತಲುಪಿಸುವ ಪ್ರಯತ್ನವನ್ನು ಮಾಡಿದ್ದೀವಿ. ನಮ್ಮ ಈ ಪ್ರಯತ್ನ ನಿಮಗೆ ಇಷ್ಟ ಆಗ್ತಾ ಇದ್ದರೆ ದಯವಿಟ್ಟು Masth Magaa ಡಾಟ್ ಕಾಮ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡೋದನ್ನು ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.